ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತ ನೇರ ಪ್ರಸಾರವನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ ಆರಂಭ. ನಮಗೆ ಹಿಂದೂಗಳಿಗೆ ಯುಗಾದಿ ಹೊಸ ವರ್ಷ ಆದರೂ ಕೂಡ ಈ ಒಂದು ಕ್ಯಾಲೆಂಡರ್ ಏನ್ ಚೇಂಜ್ ಆಗುತ್ತೆ ಅದು ಎಲ್ಲ ಕಡೆಗೂ ಕೂಡ ನಾವು ಉಲ್ಲೇಖ ಮಾಡ್ತೀವಿ. ಬರಿಬೇಕಾದ್ರೆ, ಮಾತಾಡಬೇಕಾದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಶುರುವಾಯಿತು ಆಂಗ್ಲ ವರ್ಷ ಅಂತ ಹೇಳ್ತೀವಿ. ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಯಥೇಚ್ಛವಾದಂತಹ ಸಕ್ಸೆಸ್, ಯಶಸ್ಸು, ಹಣ, ಕೀರ್ತಿ, ಗೌರವ, ಮಾನ ಸನ್ಮಾನ, ಪ್ರತಿಷ್ಠೆ, ನೀವು ಏನು ಬಯಸಿದ್ದು ನಿಮಗೆ ಬೇಕು ಅಂತಂದ್ರೆ ಒಂದು ಮಂತ್ರ ಹೇಳ್ಕೊಡ್ತೀನಿ, ರಹಸ್ಯ ಮಂತ್ರ. ಇದನ್ನ ಹ್ಯಾಬಿಟ್ ಮಾಡ್ಕೊಂಬಿಡಿ. ಏನ್ ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಮಂತ್ರ ಪಠಣೆ ಮಾಡಿ. ಈ ಮಂತ್ರ ನೀವು ಹೇಗೆ ಪಠಣೆ ಮಾಡ್ತೀರಿ ಅದೇ ರೀತಿ ನಿಮಗೆ ಅಪಾರ ಪ್ರಮಾಣದಲ್ಲಿ ಹಣ ಹರಿದು ಬರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ನೀವು ಕೇಳಿದ್ದನ್ನ ತಂದು ಕೊಡುತ್ತೆ. ಈ ಮಂತ್ರ ಆದ್ರೂ ಯಾವುದು, ಅದನ್ನ ಯಾವ ದಿನ ಯಾವ ಸಮಯದಲ್ಲಿ ಪಠಣೆ ಮಾಡಬೇಕು, ಎಷ್ಟು ಸಲ ಪಠಣೆ ಮಾಡಬೇಕು, ಅದರ ಸರಿಯಾದ ಅನುಷ್ಠಾನ ಕ್ರಮಗಳನ್ನ ಹೇಳ್ಕೊಡ್ತೀನಿ. ಆ ವಿಷಯ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ JEETH MEDIA NETWORK ವಾಹಿನಿಯನ್ನ ಮತ್ತು ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಅಂತ ಹೇಳಿ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರು ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ನಿಮಗೋಸ್ಕರ, ವಿಶೇಷವಾಗಿ ನಿಮಗೋಸ್ಕರ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗಿದೆ, ಸದುಪಯೋಗ ಪಡಿಸ್ಕೊಳ್ಳಿ. ಗುರುಗಳೇ, ಆ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನಮಗೆ ಯಾವ ರೀತಿ ಲಾಭ ಅಂತ ಕೇಳ್ತೀರಾ? ಖಂಡಿತ ಸಾಕಷ್ಟು ಲಾಭ ಇದೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ವಾಸ್ತು, ಜ್ಯೋತಿಷ್ಯ, ನೇರ ಪ್ರಸಾರ, ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ಸ್ಗಳು ಮಾತ್ರ ಎಂಜಾಯ್ ಮಾಡಬಹುದು.
ನೀವು ಮೆಂಬರ್ ಆಗಿ ಚಾನಲ್ ಮೆಂಬರ್ಶಿಪ್ ಅನ್ನ ನಿಮ್ಮ ಪ್ರೀತಿ ಪಾತ್ರಕ್ಕೂ ಉಡುಗೊರೆಯಾಗಿ ಕೊಡಬಹುದು. ಟ್ರೈ ಮಾಡಿ, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಅದರ ಜೊತೆಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೀಯೂ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳಲ್ಲಿ ಗುರುತಿಸಿ ನಾವು ತಿಂಗಳಿಗೆ ಒಬ್ಬ ವೀಕ್ಷಕರನ್ನ ಸ್ಟುಡಿಯೋಗೆ ನೇರ ಪ್ರಸಾರದಲ್ಲಿ ಕರೆಸಿ ಹೊಚ್ಚ ಹೊಸ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡ್ತೀವಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇಂದಿನ ಸಂಚಿಕೆಯನ್ನ ಆರಂಭ ಮಾಡೋಣ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತಾರು ಎರಡು ಸೊನ್ನೆ ಎರಡು ಆರು ಎರಡು ಎರಡು ನಾಲ್ಕು ಆರು ಹತ್ತು, ಈ ಹತ್ತನ್ನ ಒನ್ ಪ್ಲಸ್ ಜೀರೋ ಇದನ್ನ ಸೇರಿಸಿದ್ರೆ ಬರುವಂತಹದ್ದೇ ನಂಬರ್ ಒಂದು. ನಂಬರ್ ಒಂದು ಯಾರ ಸಂಖ್ಯೆ? ಸೂರ್ಯನ ಸಂಖ್ಯೆ. ಎರಡು ಸಾವಿರದ ಇಪ್ಪತ್ತಾರು will be ruled by sun. ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಸೂರ್ಯನಿಂದ ಆಳಲ್ಪಡುವ ವರ್ಷ. ಹಾಗಾಗಿ ಸೂರ್ಯನಿಗೆ ಸಂಬಂಧಿಸಿದ ಒಂದು ಪವರ್ಫುಲ್ ಪವರ್ಫುಲ್ ರೆಮಿಡಿ ಮಂತ್ರವನ್ನು ಹೇಳ್ಕೊಡ್ತೀನಿ. ಇದನ್ನ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಪಾಲನೆ ಮಾಡಿದ್ದೇ ಆಗಿದ್ದಲ್ಲಿ ಅದ್ಭುತ, ಪರಮಾದ್ಭುತ, ನಿಮ್ಮನ್ನ ತಡೆದು ನಿಲ್ಲಿಸುವಂತ ಶಕ್ತಿ ಯಾರಿಗೂ ಇರೋದಿಲ್ಲ. ಆನೆ ನಡೆದಿದ್ದೇ ದಾರಿ ಎನ್ನುವ ತರ ನೀವು ಮುನ್ನುಗ್ಗುತ್ತೀರಾ. ಅಷ್ಟು ಖ್ಯಾತಿ, ಪ್ರತಿಷ್ಠೆ, ಹಣ, ಹೆಸರು, ಆರೋಗ್ಯ, ಐಶ್ವರ್ಯ ನೀವು ಕೇಳಿದ್ದೆಲ್ಲ ಸಿಗುತ್ತೆ. ಅಂತ ರಹಸ್ಯ ಮಂತ್ರ ಹೇಳ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಎರಡು ಪವರ್ಫುಲ್ ಅಮೃತ ಸಿದ್ಧಿ ಯೋಗ ಬರ್ತಾ ಇದೆ. ಆ ಅಮೃತ ಸಿದ್ಧಿ ಯೋಗದ ದಿನ ನಾನು ಲಕ್ಷ್ಮೀ ಕುಬೇರ ಯೋಗ ಯಾಗ ಮಾಡಿಸ್ತಾ ಇದ್ದೀನಿ. ಆ ಅಮೃತ ಸಿದ್ಧಿ ಯೋಗದ ದಿನ, ಲಕ್ಷ್ಮೀ ಕುಬೇರ ಯಾಗದ ದಿನ ನಿಮ್ಮ ಹೆಸರಿನಲ್ಲಿ ಹಣವನ್ನು ಆಕರ್ಷಣೆ ಮಾಡುವಂತಹ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಪೂಜೆಗಿಡಿಸಬಹುದು. ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಡಿಸೆಂಬರ್ನಲ್ಲಿ ಬರುವಂತಹ ಅಮೃತ ಸಿದ್ಧಿ ಯೋಗದ ದಿನ ಕುಬೇರ ಲಕ್ಷ್ಮಿ ಯಾಗದಲ್ಲಿ ಇಡಿಸಿ ಪೂಜೆ ಮಾಡಿಸ್ಕೊಂಡು ನಿಮ್ಮ ಮನೆಗೆ ತರಿಸ್ಕೊಳ್ಳಿ. ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಶುರು ಮಾಡಿ. ಸಾಲ ಚಿಟ್ಕೆ ಚಿಟ್ಕೆ ಹೊಡೆಯೋದಷ್ಟರಲ್ಲಿ ಕಿತ್ತು ಬೇರ್ ಸಮೇತ ಹೊರಟೋಗುತ್ತೆ. ಸೋಲು ಅನ್ನೋದು ನಿಮ್ಮ ಜೀವನದ ಡಿಕ್ಷನರಿಯಿಂದ ತೊಲಗುತ್ತೆ. ಅಪಾರ ಪ್ರಮಾಣದ ಹಣ ಬರುತ್ತೆ. ನಿಮ್ಮ ಮನೆ ಸುತ್ತ ಒಂದು ರಕ್ಷಾ ಕವಚ ನಿರ್ಮಾಣ ಆಗತ್ತೆ. ಯಾರು ನಿಮ್ಮ ಮೇಲೆ ಶತ್ರುತ್ವ ಸಾಧಿಸೋದಕ್ಕೆ ಸಾಧ್ಯ ಇಲ್ಲ. ಮಾಟ ಮಂತ್ರ ತಂತ್ರ ಶಕ್ತಿ ನಿಮ್ಮ ಹೊಸ್ತಿಲು ಒಳಗಡೆ ಕಾಲಿಡೋದಕ್ಕೆ ಗಡ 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 ನಡುಗುತ್ತೆ, ನಿಮ್ಮ ಕೈ ಮೇಲಾಗುತ್ತೆ. ಇಂಥ ಪವರ್ಫುಲ್ ಶ್ರೀಚಕ್ರ ಯಂತ್ರವನ್ನ ನೀವು ಈ ಲಕ್ಷ್ಮೀ ಕುಬೇರ ಯಾಗದಲ್ಲಿ ಅಮೃತ ಸಿದ್ಧಿ ಯೋಗದ ದಿನ ಪೂಜೆಗಿಡಿಸ್ಬೇಕು ಅಂತಂದ್ರೆ ಈ ನಂಬರ್ಗೆ ರಿಕ್ವೆಸ್ಟ್ ಹಾಕಿ.
ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಜಸ್ಟ್ ಈ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿ ಸಾಕು. ಕರೆ ಮಾಡೋದು ಬೇಡ, ಕರೆಯಲ್ಲಿ ಅವರು ಆರ್ಡರ್ ತಗೊಳ್ಳೋದಿಲ್ಲ, ವಾಟ್ಸಪ್ ನಂಬರಲ್ಲಿ ಆರ್ಡರ್ ತಗೋತಾರೆ. ಈ ಸಂಚಿಕೆ ನೋಡಿದ ತಕ್ಷಣ ಇದನ್ನ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಈ ನಂಬರ್ಗೆ ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಹಾಕಿ ಮುಂದಿನ ಕೆಲಸ ನಮ್ಮ ತಂಡ ನೋಡ್ಕೊಳ್ಳುತ್ತೆ. ವೀಕ್ಷಕರೇ ಬನ್ನಿ, ಇವತ್ತಿನ ವಿಷಯವನ್ನ ಹೇಳ್ತೀನಿ. ಎರಡು ಸಾವಿರದ ಇಪ್ಪತ್ತಾರು ರೂಲ್ಡ್ ಬೈ ಸನ್ ಅಂತ ಹೇಳಿದೆ, ಸೂರ್ಯ. ಈ ಸಂಚಿಕೆ ಬಹಳ ಇಂಪಾರ್ಟೆಂಟ್, ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಸರಿಸುಮಾರು ಭಾನುವಾರ ಯಾವಾಗ ಸಿಗುತ್ತೆ, ಆ ಭಾನುವಾರ ಎಷ್ಟು ಸಿಗ್ಬೋದು ನಿಮಗೆ? ಐವತ್ತೆರಡು ಭಾನುವಾರ ಸಿಗಬಹುದು ಅಂದಾಜಿಗೆ ಅನ್ಕೊಳ್ಳೋಣ. ಅಕ್ಯುರೇಟ್ ಆಗಿ ಕ್ಯಾಲ್ಕುಲೇಟ್ ಮಾಡಿ ನೀವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎಷ್ಟು ಭಾನುವಾರ ಸಿಗುತ್ತೆ ಲೆಕ್ಕ ಹಾಕೊಳ್ಳಿ. ಆ ಐವತ್ತೆರಡು ಭಾನುವಾರ ತಿಂಗಳಿಗೆ ಬರುವಂತಹ ಪ್ರತಿ ಸಂಡೇ, ಎವ್ರಿ ಸಂಡೇ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬರುವಂತಹ ಪ್ರತಿ ಭಾನುವಾರ ಒಂದು ಮಂತ್ರ ಹೇಳ್ಕೊಡ್ತೀನಿ. ಆ ಮಂತ್ರ ಪಠಣೆ ಮಾಡಿ ನೋಡಿ, ಅದರ ಎನರ್ಜಿ ಇನ್ಸ್ಟಂಟ್ ಆಗಿ ಅವತ್ತೇ ಆ ಕ್ಷಣನೇ ಗೊತ್ತಾಗುತ್ತೆ. ಆ ಮಂತ್ರ ಯಾವುದು ಅನ್ನೋದನ್ನ ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ, ಬರೆದಿಟ್ಕೋಬಹುದು, ಸ್ಕ್ರೀನ್ ಶಾಟ್ ಕೂಡ ತೆಗೆದಿಟ್ಕೊಳ್ಬಹುದು. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬರುವಂತಹ ಪ್ರತಿ ಭಾನುವಾರ, ನಾನು ಹೇಳ್ತಾ ಇರೋದು ಓನ್ಲಿ ಸಂಡೇ, ಕೇವಲ ಸಂಡೇ ಮಾತ್ರ, ಈ ಒಂದು ರಹಸ್ಯ ಮಂತ್ರವನ್ನ ಪಠಣೆ ಮಾಡಿ ನೋಡಿ, ಬರೆದಿಟ್ಕೊಳ್ಳಿ ಅಥವಾ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಮಂತ್ರ ಹೀಗಿದೆ: ಈ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಸೂರ್ಯನ ಹನ್ನೆರಡು ಹೆಸರುಗಳು ಬರುತ್ತೆ ಇದರಲ್ಲಿ. ಇದನ್ನ ನೀವು ಪಠಣೆ ಮಾಡಬೇಕು, ಇಷ್ಟೇ ಸಿಂಪಲ್. ಭಾನುವಾರ ಬೆಳಗ್ಗೆ ಎದ್ದೇಳ್ತೀರಾ, ಸ್ನಾನ ಮಾಡಿ ದೇವರ ಮನೆಯಲ್ಲಿ ಬಂದು ಜೋಡಿ ದೀಪ ಬೆಳಗಿ ಕೈ ಮುಗಿದು ಬಿಟ್ಟು ಈ ಮಂತ್ರವನ್ನ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಹೇಳಿ. ನೆಲದ ಮೇಲೆ ಡೈರೆಕ್ಟಾಗಿ ಕೂತ್ಕೊಳ್ಳೋದು ಬೇಡ, ಚಾಪೆ ಮಣೆ ಹಾಕೊಂಡು ಕೂತ್ಕೊಳ್ಳಿ, ಅಥವಾ ಮಂಡಿ ಮೊಣಕಾಲು ಕೈಕಾಲು ನೋವಿದೆ ಅನ್ನೋರು ಚೇರ್ ಮೇಲೆ ಸೋಫಾ ಮೇಲೆ ಕೂತ್ಕೊಂಡು ಹೇಳಬಹುದು. ಆ ಮಂತ್ರ ಯಾವುದು ನೋಡಿ: ಓಂ ಮಿತ್ರಾಯ ನಮಃ, ಓಂ ರವಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನವೇ ನಮಃ, ಓಂ ಖಗಾಯ ನಮಃ, ಓಂ ಪೂಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರಿಚಯೇ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ. ಇಷ್ಟೇ.
ಒಂದು ಮೂವತ್ತು ಸೆಕೆಂಡು ಕೂಡ ತಗೊಳ್ಳೋದಿಲ್ಲ ಇದು. ಯಾರು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬರುವಂತಹ ಭಾನುವಾರಗಳಂದು ಈ ಸೂರ್ಯನ ಮಂತ್ರವನ್ನ ಕೇವಲ ಒಂದೇ ಸಲ ಹೇಳ್ಕೊಳ್ಳಿ. ಒಂದು ಸಲ ಹೇಳ್ಕೊಳ್ಳೋದ್ರಿಂದ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವೆಲ್ಲ ಲಾಭಗಳಿದೆ ಅಂತ ನೋಡ್ಲಿಕ್ಕಾಗಿ ಈ ಮಂತ್ರವನ್ನ ಹೇಳೋದ್ರಿಂದ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಕೆಲಸಗಳೆಲ್ಲ ಸುಸೂತ್ರವಾಗಿ ನಡೆಯುತ್ತೆ. ಕೆಲಸ ಕಾರ್ಯಗಳಿಗೆ ಯಾವ ವಿಘ್ನಗಳು ಬರೋದಿಲ್ಲ, ನಂಬರ್ ಒನ್. ಎರಡು, ಆರೋಗ್ಯ ಚೆನ್ನಾಗಿರುತ್ತೆ. ಮೂರು, ಫಿನಾನ್ಷಿಯಲ್ ಡಿಫಿಕಲ್ಟೀಸ್ ಬರೋದಿಲ್ಲ, ಅಂದರೆ ಆರ್ಥಿಕವಾಗಿ ತೊಂದರೆಗಳು ಬರೋದಿಲ್ಲ, ಈಸಿಯಾಗಿ ಹಣದ ಹರಿವಿರುತ್ತೆ. ನಾಲ್ಕು, ಮೆಂಟಲ್ ಸ್ಟ್ರೆಸ್ ಕನ್ಫ್ಯೂಷನ್ ಇರೋದಿಲ್ಲ, ಆರಾಮಾಗಿ ಸಮಾಧಾನ ಇರುತ್ತೆ ಮನಸ್ಸು. ನಾಲ್ಕು, ರಿಲೇಶನ್ಶಿಪ್ನಲ್ಲಿ ಇಶ್ಯೂಸ್ ಇರೋದಿಲ್ಲ. ಮನೆಯಲ್ಲಿ ತಂದೆ ಮಕ್ಕಳಿಗೆ, ತಾಯಿ ಮಕ್ಕಳಿಗೆ, ಗಂಡ ಹೆಂಡತಿ ಈ ರೀತಿಯಾದಂತಹ ಸಂಬಂಧಗಳಲ್ಲಿ ಬಿರುಕಿರೋದಿಲ್ಲ, ಎಲ್ಲ ಚೆನ್ನಾಗಿರುತ್ತೆ. ಐದು, ಕರಿಯರ್ ಬ್ಲಾಕೇಜಸ್ ಇರೋದಿಲ್ಲ, ಅಂದರೆ ನೀವು ಮಾಡುವಂತ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೀತಾ ಇರುತ್ತೆ. ಇದ್ದಕ್ಕಿದ್ದಂಗೆ ಕೆಲಸ ಕಳ್ಕೊಂಡ್ಬಿಡ್ತಾರೆ ಅಥವಾ ವ್ಯಾಪಾರ ಡೌನ್ ಆಗುತ್ತೆ, ಇಂತಹ ತೊಂದರೆಗಳು ಇರೋದಿಲ್ಲ. ಆರನೇದು, ಶತ್ರು ಕಾಟ ಇರೋದಿಲ್ಲ. ನೋಡಿ, ಈ ಆರು ತೊಂದರೆಗಳಿಗೂ ರಾಮಬಾಣದಂತಹ ಮಂತ್ರವನ್ನ ಕೊಟ್ಟಿದ್ದೀನಿ. ಒಂದು ರೂಪಾಯಿ ಖರ್ಚು ಮಾಡೋದು ಬೇಡ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ ಅಥವಾ ಬರೆದಿಟ್ಕೊಳ್ಳಿ. ಅದನ್ನೇ ಪ್ರತಿ ಭಾನುವಾರ ಭಾನುವಾರ ಓದಿ ಸೂರ್ಯನ ಮಂತ್ರವನ್ನ. ಓಂ ಮಿತ್ರಾಯ ನಮಃ, ಓಂ ರವಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನವೇ ನಮಃ, ಓಂ ಕಗಾಯ ನಮಃ, ಓಂ ಪೂಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರೀಚಯೇ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ. ನೋಡಿ, ಒಂದು ಹದಿನೈದು ಸೆಕೆಂಡು ಸಾಕ ಸಾಕು. ಅಬ್ಬಬ್ಬ ನಿಧಾನಕ್ಕೆ ಓದ್ತೀರಿ ಅಂದ್ರೆ ಒಂದು ತರ್ಟಿ ಸೆಕೆಂಡು, ಇನ್ನೂ ನಿಧಾನಕ್ಕೆ ಓದ್ತೀನಿ ಅಂದ್ರೆ ಒಂದು ನಿಮಿಷ, ಒಂದೇ ನಿಮಿಷ ಸಮಯ ಕೊಡಿ. ಈ ಮಂತ್ರವನ್ನ ಹೇಳಿ ನೋಡಿ, ಇದು ತರುವಂತ ಪವರ್ ನಿಮಗೆ ಗೊತ್ತಾಗುತ್ತೆ ಹೆಂಗಿದೆ ಅಂತ ಹೇಳಿ. ಅಪಾರ ಪ್ರಮಾಣದ ಶಕ್ತಿ. ಸೂರ್ಯ ಬೆಳಕು, ಕಣ್ಣಿಗೆ ಕಾಣಿಸುವಂತಹ ದೇವರು ಸಾಕ್ಷಾತ್ ಪರಮಾತ್ಮ. ಆ ಸೂರ್ಯನ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಸೂರ್ಯನಿಗೆ ಸಂಬಂಧಪಟ್ಟಂತ ಸೂರ್ಯನಿಂದ ಆಳಲ್ಪಡುವ ವರ್ಷ ಆಗಿರೋದ್ರಿಂದ ಈಗ ನಾನು ತೋರಿಸಿದ ಮಂತ್ರವನ್ನ ಭಾನುವಾರ ಭಾನುವಾರ ಪಠಣೆ ಮಾಡೋದ್ರಿಂದ ಅಪಾರ ಪ್ರಮಾಣದಲ್ಲಿ ಹಣ ಹರಿದು ಬರುತ್ತೆ. ಇನ್ನು ನಾನು ಹೆಚ್ಚು ಹೇಳೋದಿಲ್ಲ, ನೀವೇ ಕಮೆಂಟ್ ಮಾಡ್ತೀರಾ ಅಂತ ಪವರ್ಫುಲ್ ರೆಮಿಡಿ ಕೊಟ್ಟಿದ್ದೀನಿ, ಮಾಡಿ. ಈಗಲೇ ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರು, ಸಂಬಂಧಿಕರು ಎಲ್ರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಎಲ್ರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ವೀಕ್ಷಕರೇ, ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾರಣಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಹೇಳಿ ವೀಕ್ಷಕರೇ, ಎದ್ದೇಳಿ, ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ, ಗೆಲುವು ನಿಮ್ಮದೇ.
ನಾವು ಗೆಲ್ಲಬೇಕು, ಮನುಷ್ಯರು ಗೆಲ್ಲಬೇಕು, ಕಷ್ಟ ಸೋಲ್ಬೇಕು. ಒಂದ್ ರೂಪಾಯಿ ಕೂಡ ಯಾರು ಕೊಡೋದು ಬೇಡ, ಒಂದ್ ರೂಪಾಯಿ ಖರ್ಚು ಮಾಡೋದು ಬೇಡ. ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ, ಅವುಗಳನ್ನೇ ಬಳಸ್ಕೊಂಡು ಉಚಿತ ರೆಮಿಡಿ ಹೇಗೆ ಅಂತ ನಾನು ಪ್ರತಿದಿನ ಸಂಜೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ದಾರಿದೀಪ ಕಾರ್ಯಕ್ರಮದಲ್ಲಿ ಹೇಳ್ಕೊಡ್ತಾ ಇರ್ತೀನಿ. ನನ್ನ ಉಚಿತ ರೆಮಿಡಿ ತೆಗೆದುಕೊಂಡು ಕೋಟ್ಯಾಂತರ ಜನ ಜೀವನದಲ್ಲಿ ಗೆದ್ದಿದ್ದಾರೆ. ಮಿಸ್ ಮಾಡದೆ ಮಾಡ್ಕೊಳ್ಳಿ. ನೋಡೋದಕ್ಕೆ ಸಿಂಪಲ್ ಇರುತ್ತೆ, ರಿಸಲ್ಟ್ ಮಾತ್ರ ಅದ್ಭುತ, ಪರಮಾದ್ಭುತ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ನಿಮ್ಮ ಮುಂದೆ ಸಿಗ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ಓಂ ನಮೋ ಭಗವತೆ ವಾಸುದೇವಾಯ.